ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಅಸಿಸ್ಟೆಂಟ್ ಕಮಿಷನರ್ ಅವರು ಹಾಗೂ ನಮ್ಮ ಬೈಂದೂರು ತಾಲೂಕಿನ ತಹಶೀಲ್ದಾರ್ ಅವರು, ಪಟ್ಟಣ ಪಂಚಾಯತ್ ಬೈಂದೂರು ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಯವರು, ಇವರೆಲ್ಲರ ಸಾರಥ್ಯದಲ್ಲಿ ಜನರ ಕುಂದುಕೊರತೆಗಳ ಆಲಿಸುವಿಕೆ ಹಾಗ ಹಾಗೂ ಅದರ ಪರಿಹಾರ ಯಶಸ್ವಿಯಾಗಿ ಜರುಗಲಿ ಎಂದು ಆಶಿಸುತ್ತೇವೆ.
ನೀವು ಅಧ್ಯಕ್ಷ ಬಂದ್ಬಿಡಿ, ನಿಮ್ದೇ ಸಬ್ಜೆಕ್ಟಿಗೆ ಫಸ್ಟ್ ನಿಮ್ದೇ ಮೈಕ್ ಕೊಡಿ ಅವರಿಗೆ. ಮೈಕಂದ್ರೆ ಇಲ್ಲಿ ಕೇಳುವ ಹಾಗೆ ಅಂತೇಳಿ. ಸ್ಪಂದನದಲ್ಲಿ ಹೇಗೆ ಜನ ಕೊಡ್ತಾರೆ, ಹೇಗೆ ಅಧಿಕಾರಿಗಳು ಸ್ವೀಕಾರ ಮಾಡ್ತಾರೆ, ಅದು ಹೇಗೆ ಮುಗೀತದೆ ಅನ್ನುವಲ್ಲಿವರೆಗೆ ನನಗೂ ಒಂದು ಪ್ರಶ್ನೆ ಇತ್ತು. ಕಳೆದ ಸರ್ತಿ ಜನಸ್ಪಂದನ ಆದಾಗ ಹೆಚ್ಚು ಕಡಿಮೆ ನೂರ ಅರವತ್ತು ತಹಶೀಲ್ದಾರ್ರೆ, ನಿಮ್ಮ ಮಾಹಿತಿಯಲ್ಲಿದೆ ಅಲ್ವಾ, ನೂರ ಅರವತ್ತು ಎಷ್ಟು ಮುಗೀತು ಅದರಲ್ಲಿ? Ninety percent hundred percent ninety percent ಮುಗಿದಿದೆ ಅನ್ನುವಂಥದ್ದೊಂದು ಉತ್ತರ ಉಂಟು. ನನಗೆ ವಿಷಯ ಇರುವುದು, ನಾನು ಅದನ್ನ ಎ ಸಿ ಮೇಡಮ್ ಹತ್ರ, ಡಿ ಸಿ ಅವರ ಹತ್ರ, ಎ ಡಿ ಸಿ ಅವರ ಹತ್ರನೂ ಮಾತಾಡಿದೆ. ಜನಸ್ಪಂದನ ಆದಾಗ ಏನು ವ್ಯತ್ಯಾಸ? ರೆಗ್ಯುಲರ್ ಜನರು ಬರ್ತಾ ಇರ್ತಾರಲ್ಲ ಆಫೀಸಿಗೆ ಕಂಪ್ಲೇಂಟ್ ಕೊಡೋಕೆ, ಮಾತುಕೊಡೋಕೆ ಮಾಡೋಕೆ, ಜನಸ್ಪಂದನ ಅವಶ್ಯಕತೆ ಏನು ಅಂತ ನನ್ನ ಮನಸ್ಸಿನಲ್ಲಿ ಬಂದಾಗ ಬಂದದ್ದು ಕೆಲವೊಂದು ಟೆಕ್ನಿಕಲ್ ಸಮಸ್ಯೆ ಅಂತ ಇರ್ತದೆ. ಅದನ್ನ P D O, V A ಮತ್ತೊಬ್ಬರ ಹತ್ರ ಸಾಲ್ವ್ ಮಾಡೋಕೆ ಆಗ್ತಿಲ್ಲ. ಅದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳ ಸಮಸ್ಯೆ ಅಂತೇಳಿ ಹೇಳಿ ನಮಗೆ ಹೆರ್ಗೆ ಮಾತ್ರ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟೆ ಆಗಿಲ್ಲ ಅಂತೇಳಿ ಹೇಳಿ ಅಲ್ಲೂ ಸಹಿತ ಒಳಗಡೆ ವಿ ಎ ಸೊಲ್ಯೂಷನ್ ತಗೊಂಡಿದ್ರೆ ಫಾರೆಸ್ಟ್ನವ್ರು ಉತ್ತರ ಕೊಡೋಕೆ, ಮತ್ತೆ ಯಾರು ಉತ್ತರ ಕೊಡೋಕೆ, ಇದನ್ನ ಅವ್ರ ಹತ್ರನೂ ಮಾಡ್ಸೋಕಾಗ್ತಿಲ್ಲ. ಸೊ ಒಂದು ಸರ್ತಿ ಜನಸ್ಪಂದನದಲ್ಲಿ ಡಿ ಸಿ ಎದುರುಗಡೆ ಮತ್ತೊಬ್ಬರ ಎದುರುಗಡೆ ಬಂದಾಗ ಇಂಥದ್ದೆಲ್ಲ ಸಾಲ್ವ್ ಆಗಿ ವರ್ಷಾನುಗಟ್ಲೆ ಆ ವಿಷಯವನ್ನ ಸಾಮಾನ್ಯ ಮನುಷ್ಯನಿಗೆ ಅರ್ಥ ಆಗುದಿಲ್ಲ. ಜಾಯಿಂಟ್ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್ ಅಂತ ಹೇಳ್ಬೋದು, ಬೇರೆ ಬೇರೆ ಇಲಾಖೆಗಳ ಸಮಸ್ಯೆಯಿಂದಾಗಿ ಅವನಿಗೆ ಪರಿಹಾರ ಸಿಕ್ಕಿರುವುದಿಲ್ಲ. ಸೊ ಇಂಥದ್ದೆಲ್ಲವೂ ಇಲ್ಲಿ ಪರಿಹಾರ ಆಗ್ತದೆ. ಮಾಮೂಲಿ ಆಗದ್ದನ್ನ ವಿಶೇಷವಾಗಿ ಇಲ್ಲಿ ಪರಿಹಾರ ಮಾಡ್ಲಿಕ್ಕೆ ಅವಕಾಶ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಕೆಲವೊಮ್ಮೆ ಹೇಗಾಗಿರ್ತದೆ ಕೇಳಿದ್ರೆ, ಅವನ್ ತಾಲೂಕು ಆಫೀಸ್ ತಿರುಗಿ ತಿರುಗಿ, ವಿ ಆಫೀಸ್ ತಿರುಗಿ ತಿರುಗಿ, ಎಲ್ಲ ಬದಿ ತಿರುಗಿ ಇಲ್ಲಾರು ಬಂದ್ರೆ ಆತ್ತ ಅಂತೇಳಿ ಅವನಿಗೆ ಒಂದು ಅರ್ಥ ಮಾಡಿಸಿ ಮುಗಿಸಿರುವುದಿಲ್ಲ. ಸೊ ಇದರಲ್ಲಿ ಒಂದು ಹಂತದ ರಿಸಲ್ಟ್ ಕಾಣ್ತಾ ಇದ್ದೇವೆ. ಅದಕ್ಕೆ ನಾನು ಅಧಿಕಾರಿಗಳನ್ನ ಅಭಿನಂದಿಸ್ತಾ ಇದ್ದೇನೆ. ಎರಡನೇ ವಿಷಯ ಏನಂತೇಳಿ ಹೇಳಿದ್ರೆ, ಮೊನ್ನೆ ಕುಂದಾಪುರದಲ್ಲಿ ಸಹಿತ ಆ ಪ್ರಶ್ನೆ ಬಂತು, ಜನಸ್ಪಂದನದ ಸಭೆ ಹೇಗೆ ಅಂತೇಳಿ ಹೇಳಿ, ಪದ್ಧತಿ ಹೇಗೆ ಅಂತ.
ಒಂದು ಮೈಕಿನ ಚರ್ಚೆ ಆಯಿತು, ಪತ್ರಕರ್ತರು ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡ್ರು ಅನ್ನೋ ವಿಷಯ ಎಲ್ಲ ಬಂತು. ಸೊ ಪ್ರತಿಯೊಬ್ಬರ ವಿಷಯವನ್ನ ಮೈಕಲ್ ಚರ್ಚೆ ಆಗಲಿ ಅಂತ ಬಂತು. ಡಿ ಸಿ ಅವ್ರಿಗೆ ಕೇಳಿದಾಗ ಅದೇನು ಹೇಳಿದ್ರೆ ಕೇಳಿದ್ರೆ, ನಿಮಗೆ ನಾವಿಲ್ಲಿ ಕಾರಂತರ ಶಾಪಿಗೆ ಮೈರ ಶಾಪಿಗೆಲ್ಲ ಟಿಕೆಟ್ ತಕ್ಕಂತಿಲ್ಲ, ಅಲ್ಲಿ ನಿಮಗೆ ಅವನ ಕಾಯಿಲೆಗೆ ಏನು ಉತ್ತರ ಅವನಿಗೆ ಹೇಳೋದು ಅದು. ಸೊ ಅದಕ್ಕೆ ಸೊಲ್ಯೂಷನ್ ಮಾತ್ರ. ಈಗ ನಿಮಗೆ ಇನ್ಯಾವುದೋ ಒಂದು ಸಭೆ ಇಡ್ತೇವೆ, ಆ ಸಭೆಯಲ್ಲಿ ಸಾಮೂಹಿಕ ಚರ್ಚೆ ಅಂತ ಆಗ್ಬೇಕು, ಎಲ್ಲರೂ ಅಭಿಪ್ರಾಯ ಹೇಳೋದು. ಇದು ಅವನ ಸಮಸ್ಯೆಗೆ ಎಲ್ಲರೂ ಚರ್ಚೆ ಮಾಡಿ ಉಪಯೋಗ ಇಲ್ಲ. ಹಾಗಾಗಿ ಅವನ ವಿಷಯವನ್ನು ಅವನ ಹತ್ರ ಚರ್ಚೆ ಮಾಡಿದ್ರೆ ಮಾತ್ರ ಆ ಸೊಲ್ಯೂಷನ್ ಆಗ್ತದೆ ಅಂತ. ಸೊ ಆರಂಭದಲ್ಲಿ ಅದನ್ನ ಹೇಳಿಬಿಟ್ಟಿದ್ರೆ ಉದ್ಘಾಟನೆ ಆದ ತಕ್ಷಣ ಆಮೇಲೆ ಇಂಡಿವಿಜುವಲ್ ಡಿಸ್ಕಷನ್ ಅಂದ್ಬಿಟ್ರೆ ಪಾಪ ಪತ್ರಕರ್ತರಿಗೂ ಕ್ಲಿಯರ್ ಆಗ್ತಾ ಇತ್ತು. ಸೊ ಹಾಗಾಗಿ ಇವತ್ತಿನ ಸಭೆಯಲ್ಲಿ ನನ್ನ ಪ್ರಕಾರ ಈಗೇನೋ ಒಂದು ಐವತ್ತರ ಹತ್ರ ಹೋಯ್ತು ಅಂತ ಕಾಣ್ತದೆ ರಿಜಿಸ್ಟ್ರೇಷನ್. ಇದರಲ್ಲಿ ಬಹುಶಃ ಕಳೆದ ಸರ್ತಿ ಮಾಡಿದಾಗೆ ಎರಡು ಮೂರು ಅಧಿಕಾರಿಗಳು ಎಟ್ ಎ ಟೈಮ್ ತಗೊಂಡು ಸಾಲ್ವ್ ಮಾಡ್ತಾ ಸ್ಟ್ರಾಂಗ್ ಪ್ರಾಬ್ಲಮ್. ಉದಾಹರಣೆ ಕಳೆದ ಸರ್ತಿ ಕುಂದಾಪುರದಲ್ಲಿ ಒಂದು ಚರ್ಚೆ ಬಂತು, ಕೋಳಿ ಫಾರ್ಮಿಗೆ ಲೈಸೆನ್ಸ್ ಕೊಡೋದು ಯಾರು ಅಂತೇಳಿ. ಆಲೂರು ಪಂಚಾಯತಿನ ದೊಡ್ಡ ರಗಳೆ ಅದು. ಎಲ್ಲರೂ ಹೇಳಿದ್ರು ಪಂಚಾಯತ್. ಓಕೆ, ಪಂಚಾಯತ್ ಏನ್ ಮಾಡ್ಬೇಕು? ಪಂಚಾಯತ್ ವೆಬ್ಸೈಟ್ ಅಲ್ಲಿ ಎಂಟ್ರಿ ಮಾಡ್ತಾ ಹೋಗ್ಬೇಕು ಏನೇನು ಮಾಹಿತಿ ಇದೆ ಅಂತೇಳಿ. ಆ ಲೈಸೆನ್ಸ್ ಕೊಡುವ ಸಾಫ್ಟ್ವೇರ್ ಕೇಳ್ತದೆ ಲ್ಯಾಂಡ್ ಕನ್ವರ್ಷನ್ ಆಗಿದೆಯಾ ಅಂತೇಳಿ. ನೀವೆಲ್ಲ ಪಂಚಾಯತ್ ಮಟ್ಟದ ಅಧಿಕಾರಿಗಳು ಮತ್ತು ನಮಗೆ ನನಗೆ ಕೆಲವು ಸರ್ತಿ ಭಾರಿ ಅಧಿಕಾರಿಗಳಿಗಿಂತಲೂ ನಮ್ದು ಒಬ್ಬೊಬ್ಬರು ಪಂಚಾಯತ್ ಅಧ್ಯಕ್ಷರೆಲ್ಲ ಇರ್ತಾರೆ, ಬಿಗಿ ನಾಲೆಜ್ ಅವ್ರದ್ದೆಲ್ಲ. ಈಗ ನರಸಿಂಹಣ್ಣಿಗೆ ಏನು ಗೊತ್ತಿದ್ದದ್ದು ಕಮ್ಮಿ ಇತ್ತ, ಯಾವ ಡಿ ಸಿ ಗೊತ್ತಿದ್ದಕ್ಕಿಂತ ಅವ್ರಿಗೆ ಜಾಸ್ತಿ ಗೊತ್ತಿರತ್ತೆ. ಆದ್ರೆ ಆ ಸಾಫ್ಟ್ವೇರ್ ಮಾತ್ರ ಕನ್ವರ್ಷನ್ ಆಗಬೇಕು, ಆದದ್ದು ಮಾಹಿತಿ ಕೇಳ್ತದೆ. ಕೋಳಿ ಫಾರ್ಮಿಗೆ ಕನ್ವರ್ಷನ್ ಆಯ್ಕ ನರಸಿಂಹಣ್ಣ? ಬೇಡ, ಆ ಸಾಫ್ಟ್ವೇರ್ ತಕ್ಕಂತಿಲ್ಲ. ಈಗ ಎಂತ ಮಾಡ್ಕೈತೆ, ಈಗ ಎಷ್ಟು ಪಂಚಾಯತಲ್ಲಿ ಈ ವಿಷಯ ಇದೆ, ಅದಕ್ಕೆ ಇಲ್ಲಿ ಡಿ ಸಿ ಅವರು ಸಜೆಷನ್ ಕೊಟ್ಟು ಅದಕ್ಕೆ ಪ್ಯಾರಲಲ್ ಏನ್ ಮಾಡ್ಬೇಕು ಅನ್ನೋದನ್ನ ತಕ್ಷಣ ಹೇಳಿದ್ರು. ಇದು ಟೆಕ್ನಿಕಲ್ ಪ್ರಾಬ್ಲಮ್. ನೀವು ಸೈಬರಿಗೆ ಹೋಯ್ನಿ, ಮತ್ತೊಂದು ಬದಿಗೆ ಹೋಯ್ನಿ, ಗ್ರಾಮ ಒಂದಿಗೆ ಹೋಯ್ನಿ, ಅಲ್ಲಿ ಸಾಫ್ಟ್ವೇರ್ ಮಾತ್ರ ಮಾತಾಡೋದು, ಅಲ್ಲಿ ಐದಿದ್ದನ್ನು ನಾವು ಉತ್ತರ ಕೊಡೋಕಾತಿಲ್ಲ, ಅವ ಅಲ್ಲಿ ಮುಗಿಸ್ದ. ಸೊ ಅಂಥದ್ದೆಲ್ಲವೂ ಇಲ್ಲಿ ಆಗ್ಬೇಕಂತಿರೋದು. ಸೊ ಇಂಥ ಒಂದು ಉಪಯೋಗವನ್ನು ನಾವು ತಗೊಳ್ಳುವ ಮುಂದಿನ ಹಂತ ಹೇಗೆ ಅನ್ನುವಂಥದ್ದನ್ನು ಸಹಿತ ಇಲ್ಲೊಂದು ಸರ್ತಿ ಅವ್ರ ಬಾಯಿಂದ ಬರಲಿ. ಈ ಸಂದರ್ಭದಲ್ಲಿ ನಿನ್ನೆ ಸಭೆಯಲ್ಲಿ ನಾನು ಮಳೆಗಾಲದ ಬಗ್ಗೆ ಒಂದು ಮಾಹಿತಿ ಹೇಳಿದ್ದನ್ನ ಎ ಸಿ ಅವರಿಗೂ ಎ ಡಿ ಸಿ ಅವರಿಗೂ ಒಂದು ಹೇಳ್ತೇನೆ. ಎಲ್ಲರೂ ನೆರೆಗೆ ಒಂದೇ ಕಾರಣ ಹೇಳ್ತಾರೆ, ಸುಮ್ಮನೆ ಈ ಸಂದರ್ಭಕ್ಕೆ ಹೇಳಿಬಿಡ್ತೇನೆ. ನೆರೆಗೆ ಒಂದೇ ಕಾರಣ ಏನ್ ಹೇಳಿ? ಮಳೆ ಅಂತ ಹೇಳ್ತಾರೆ. ಆದ್ರೆ ಮಳೆ ಮಾತ್ರ ಕಾರಣವ? ನಾನು ಎಲ್ಲೆಲ್ಲಿ ನೆರೆ ಬೈತಂತೇಳಿ ಹೇಳಿರೋ ಕರ್ಕೊಂಡು ಹೋದ್ರೆ ಕಂಡಿದೆ, ಅಲ್ಲಿ ನೆರೆಗೆ ಮಳೆ ಕಾರಣ ಅಲ್ಲೇ ಮನುಷ್ಯ ಕಾರಣ. ನಿಮಗೆ ಹೊಳಿಯಗೆ ಜಾಗ ಅಕ್ವೈರ್ ಮಾಡ್ಕಂತ ಹೊರ ನೀರು ಎಲ್ಲಿಗೆ ಹೋಪದ? ಹೊಳಿಯಗೆ ಹೂಳು ತುಂಬಿ ಫುಲ್ ಮೇಲೆ ಬಂದ್ರ ಮೇಲೆ ನೀರು ಎಲ್ಲಿಗೆ ಹೋಪದ? ಯಾರದ್ದೋ ಒಂದು ತೋಡನ್ನ ಮೂರ್ನಾಲ್ಕು ಜನ ಹೋಗಿ ಅಕ್ವೈರ್ ಮಾಡ್ಕೊಂಡ್ರ ಮೇಲೆ ನೀರು ಎಲ್ಲಿಗೆ ಹೋಪದು? ನಾನು ಹೇಳೋದು ಮೇಡಮ್, ನನ್ನ ಅನುಭವಕ್ಕೆ ಬಂದದ್ದು ನೆರೆಗೆ ಮಳೆ ಮಾತ್ರ ಕಾರಣ ಅಲ್ಲ. ಸೊ ಅದನ್ನ ಆಯಾ ಸಂದರ್ಭದಲ್ಲಿ ನಾವು ನೋಡ್ತೇವೆ, ತಾತ್ಕಾಲಿಕ ಪರಿಹಾರ ವ್ಯವಸ್ಥೆ ಮಾಡಿ ಬಿಡುತ್ತಲ್ಲ, ಕೂಡಲೇ ಅವರಿಗೇನು ಊಟನೋ ಮತ್ತೊಂದು ವ್ಯವಸ್ಥೆ ಮಾಡ್ತೇವೆ. ನನಗೆ ಅದಕ್ಕೆ ಬೇರೆ ಮೀಟಿಂಗ್, ಬೇರೆ ಸಮಿತಿ ಡಿ ಸಿ ನೇತೃತ್ವದಲ್ಲಿ ಆಗಬೇಕು. ಆ ನೆರೆಗಳಿಗೆ ಏನೇನು ಸಮಸ್ಯೆ ಅನ್ನೋದು ಸಹಿತ ಸಪ್ರೇಟ್. ಮಳೆ ಮುಗಿದ ತಕ್ಷಣ ನಾ ಪತ್ರಕರ್ತರೊಬ್ರು ನಮ್ಮ ದೋಸ್ತಿ ಕರೆದೆ, ಬರೆದ್ರು ಅವ್ರು, ಮಳೆ ಬಂದ್ರ ಕೂಡಲೇ ಎಲ್ಲರೂ ಬತ್ರ ಫೋಟೋ ತಕ್ಕಂತ ಕಡೆ ಸುದ್ದಿಗಿರುದಿಲ್ಲ ಅಂದ್ರು. ನನ್ನ ದೋಸ್ತಿ ಪತ್ರಕರ್ತ ಅವನಿಗೆ ಕೇಂಡೆ, ನೀನು ಸಹಿತ ಅದೇ ಮಾಡೋದು, ಬರೀತೆ ಮತ್ತೆ ಸುದ್ದಿ ಮಾಡೋದಿಲ್ಲ ಅಂತ ಹೇಳಿ ಎರಡನೇ. ಸೊ ನಾನು ಹೇಳೋದು, ಮಳೆ ಮುಗಿದ ಮೇಲೂ ಮಳೆ ಬಗ್ಗೆ ಚರ್ಚೆ ಆಗಬೇಕು. ಅದು ಈ ಸಂದರ್ಭದಲ್ಲಿ ಎಲ್ಲರ ಎದುರಿಗೆ ಹೇಳಿದ್ದೇನೆ, ಡಿ ಸಿ ಅವ್ರ ಗಮನಕ್ಕೂ ತರ್ತೇನೆ. ಈ janaspandana ಸಭೆ ಅನ್ನುವಂಥದ್ದು ಎಲ್ರಿಗೂ ಉಪಯೋಗ ಆಗಲಿ, ಅದ್ರ ಮೇಲೆ ವಿಶ್ವಾಸ ಹೆಚ್ಚಾಗುವಾಗಲಿ, janaspandanaದಲ್ಲಿ ಹೇಳಿದ್ದು ಮತ್ತೆ ಸಾಲ್ವ್ ಮಾಡ್ತೇವೆ ಅನ್ನುವಂಥ ವಿಶ್ವಾಸ ಹೆಚ್ಚಾಗಲಿ ಅಂತೇಳಿ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.